ಹೋಗೋ ತಿಮ್ಮ ಲಾಕ್ಡೌನ್ ಡೌನ್ ಅಮ್ಮ ಹಸು ಮೇಯಿಸೋ ತಿಮ್ಮ ಕೊರೋನಾ ಬಂದಿತ್ತಮ್ಮ ಬರೆಯೋ ತಿಮ್ಮ ಶಾಲೆ ರಜೆ ಅಮ್ಮ ನೀವಾಕಿ ಮಗಳಂತ ಬಾಳ ಶಡಗರ ಯಾರ ಜೋಡಿ ಆಯ್ತೋ ನಿನ್ನ ಹನಿ ಬಾರ ಹೇಳುದು ನನ್ನ ಧರ್ಮ ತಿಳ್ಕೊಲಿಕ್ಕಂದ್ರ ನಿನ್ನ ಕರ್ಮ ಸಾರ್ಥಕ ಆಗುವುದಿಲ್ಲ ನಿನ್ನ ಜನ್ಮ ಹತ್ತಬ್ಯಾಡ ತಮ್ಮ ಹುಡುಗಿಯರ್ ಬೆನ್ನ ಅಕ್ಕ ತಂಗಿಯಾರು ಕೂಡ್ಯಾರು ಅನ್ನ ತಮ್ಮನ ಲವ್ವ ಮಾಡ್ಯಾರು ಚೂರಾಗ್ಯರು ನನ್ಗ ಜೀವ ಕೊಡ್ತೇನಿ ಅಂತ ಹೇಳಿದ್ಯಲ್ಲ ಯಾರು ಇಲ್ಲದಾಗ ನನಗ ಮಾವ ಅನ್ತಿದ್ದೆಲ್ಲ